ನಾವು ಹೋದ ಶುಕ್ರವಾರ ಕುರಾನಿನ ಆಯತ್ಗಳಿಂದ ನಾವು ಈಸಾರ ಬಗ್ಗೆ, ಯಾನೇ ತ್ಯಾಗ ಮಾಡೋದ ಬಗ್ಗೆ, ಅಲ್ಲಾಹನ ದಾರಿ ಒಳಗೆ ದಾನ ಮಾಡೋದ ಬಗ್ಗೆ ನಾವು ಕೇಳಿದ್ವಿ. ಇವತ್ತು ಅದೇ ರೀತಿ ನಿಮಗೆ ಕುರಾನ್ನಲ್ಲಿ ಜಿಕ್ರ್ ಇದೆ. ಈ ದರುದಿ ಪಾಕ್ ನಾವು ಏನು ಓದಿದ್ದೇವೆ, ದರುದಿ ಪಾಕಿನ ಒಂದು ಫಜೀಲತ್ ಇದೆ. ಒಬ್ಬಾಕಿ ಹೆಣ್ಮಗಳು ಹಜರತೆ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಕಡೆ ಬಂದಿದ್ಲು. ಬಂದು, ಐ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ, ನಾನು ನನ್ನ ಮಗಳಿಗೆ ನೋಡ್ಬೇಕಂತ ಇಚ್ಛೆ ಆಗಿದೆ, ನನಗೆ ಹೆಂಗಾರ ಮಾಡಿ ನಾನು ಮಗಳಿಗೆ ನೋಡ್ಬೇಕು. ಯಾಕೆಂದ್ರೆ ಆ ತಾಯಿಯ ಮಗಳು ಮರಣ ಹೊಂದಿದ್ಲು, ಏನು ಸತ್ತಿದ್ಲು. ಬಹಳ ದಿನ ಆಯ್ತು ನನ್ನ ಮಗಳಿಗೆ ನಾನು ಹೊಟ್ಟೆ ನೋಡಿಲ್ಲ. ಸಮಾಧಿಯೊಳಗೆ ಹೇಗಿರಬಹುದು ನನ್ನ ಮಗಳು, ಸಮಾಧಿಯೊಳಗೆ ಯಾವ ರೀತಿ ಇರಬಹುದು ನನ್ನ ಮಗಳು, ನನ್ನ ನೋಡಕ್ ಇಚ್ಛೆ ಆಗಿದೆ, ಒಂದು ಸಾರಿ ನಾನು ನನ್ನ ಮಗಳಿಗೆ ನೋಡ್ಬೇಕು, ಏನಾದ್ರೂ ಹೇಳ್ರಿ I Khawaja Hasan Basri ರಹಿಮತುಲ್ಲಾ ಅಲೈಹಿ ಅಂತೂ ಆ ತಾಯಿಯವರು ಹಜರತೆ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಕಡೆ ಕೇಳಿದ್ರು. ಕೇಳಿದ ನಂತರ ಹಜರತೆ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರು ಹೇಳಿದ್ರು, ನೀನು ಇಶಾ ನಮಾಜ್ ಆಗಿದ ನಂತರ ನಫೀಲ ನಮಾಜನ್ನು ಮಾಡು, ನಿನ್ಗೆ ನಿದ್ದೆ ಬರ ತನಕ ಹಜರತೆ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ದರೂದ್ ಶರೀಫ್ ಅನ್ನು ಓದಿ ಅವ್ರ ಬಾರ್ಗನಲ್ಲಿ ಕಳಿಸೋದ್ ಪ್ರಯತ್ನ ಮಾಡು ಅಂತ ಹಜರತೆ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರು ಆ ತಾಯಿ ಹೇಳಿದ್ರು. ಹೇಳಿದ ನಂತರ ಹಜರತೆ ಆ ತಾಯಿ ಏನ್ ಮಾಡಿದ್ಲು, ಆಯ್ತು ಯಾ ಖಾಜಾ ಹಸನ್ ಬಸ್ರಿ, ನಾನು ಅದೇ ರೀತಿ ಮಾಡ್ತೀನಿ. ರಾತ್ರಿಗೆ ಬಂದಿದ ನಂತರ ನಮಾಜ್ ಗಿಮಾಜ್ ಮಾಡಿ ನಫಿಲ್ ನಮಾಜನ್ನು ನಾಲ್ಕು ರಕತ್ ನಮೀಸ್ ನಫಿಲ್ ನಮಾಜನ್ನು ಮಾಡಿ ಹೇಗೆ ಮಲ್ಗಾಕ್ ಬಂದಿದ್ಲು, ದರೂದ್ ಶರೀಫ್ ಓದ್ಕೊಂತ ಮಲಗಿದ್ಲು. ಅದೇ ರೀತಿ ಪ್ರೀತಿಯ ಸಹೋದರರೇ, ಏನು ರಾತ್ರಿಯಲ್ಲಿ ಕನಸಿನಲ್ಲಿ ಏನ್ ನೋಡ್ಬೇಕಾಗಿತ್ತು, ದರೂದ್ ಶರೀಫ್ ಓದಿದ ನಂತರ ತನ್ನ ಮಗಳಿಗೆ ಕನಸಲ್ಲಿ ನೋಡ್ತಾಳಂತೆ. ಯಾರ ರೀತಿ ನೋಡ್ತಾಳ, ನನ್ನ ಮಗಳು ನರಕದ ಬೆಂಕಿನಲ್ಲಿ ಸುಡ್ಯಾಕ್ ಕುಂತಿದ್ದಾರೆ, ಕೈ ಕಾಲುವನ್ನು ಕಟ್ಟಿದ್ದಿದೆ, ಎಲ್ಲಾ ತರದ ಮೈ ಮೇಲೆ ನರಕದ ಬೆಂಕಿಯಿಂದ ಶಿಕ್ಷೆ ಆಗ ಕುಂತಿದೆ. ಈ ತಕ್ಷಣ ಹೇಗೆ ನೋಡಬೇಕಾಗಿತ್ತು, ಆ ಕನಸಿನಿಂದ ಎಚ್ಚರಾಗಿ ತಾಯಿ ಅಳೋಕೆ ಶುರು ಮಾಡಿದ್ಲು. ಬೆಳಗ್ಗೆ ಹೇಗೆ ಆಯ್ತು, ಆ ತಾಯಿ ಹಜರತ್ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಕಡೆ ಓಡಿ ಬರ್ತಾಳಂತೆ. ಅಯ್ಯ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ, ನಾನು ನಿರ್ ನಿನ್ನೆ ರಾತ್ರಿ ನನ್ನ ಮಗಳಿಗೆ ನಾನು ಈ ರೀತಿ ನೋಡಿದ್ದೇನೆ, ನನ್ನ ಮಗಳು ಎಷ್ಟು ಶಿಕ್ಷಣದಲ್ಲಿ ಇದ್ದಾಳ, ನನ್ನ ಮಗಳಿಗೆ ಯಾವ ರೀತಿ ಶಿಕ್ಷೆ ಒಳಗ್ ಕುಂತಿದ್ದಾರೆ ಫರಿಷ್ಠೆಗಳು, ನಾನು ಏನು ಮಾಡಬೇಕು? ಹಜರತೆ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ಅವರು ಹೇಳಿದ್ರು, ನೀನು ಏನಾದ್ರೂ ಅಲ್ಲಾಹನ ದಾರಿ ಒಳಗೆ ದಾನವನ್ನು ಮಾಡು, ಏನೇ ಸತ್ಕಾತ್ವನ್ನು ಕೂಡ ಅಲ್ಲಾಹನ ಬಾರ್ಗನಲ್ಲಿ ಅಲ್ಲಾಹ ರಬ್ಬಿ ಸತ್ಯ ಸತ್ಯನಿಂದ ಏನಾದ್ರೂ ಶಿಕ್ಷೆ ಕಡಿಮೆ ಆಗಬಹುದು, ಶಿಕ್ಷೆವನ್ನು ದೂರ ಆಗಬಹುದು ಅಂತ ಹೇಳಿದ ನಂತರ ಪ್ರೀತಿಯ ಸಹೋದರರೇ, ಈ ರೀತಿ ಕಳೆದು ಆ ತಾಯಿಗೆ ಒಳ್ಳಿ ಕಳಿಸಿದ್ರು. ಹಜರತ್ ಖಾಜಾ ಹಸನ್ ಬಸ್ರಿ ರಹಿಮತುಲ್ಲಾ ಅಲೈಹಿ ರಾತ್ರಿಗೆ ಮಲಗ ಹೋಗಿದ್ದಾರೆ ರೂಮ್ನಲ್ಲಿ. ಹೇಗೆ ಹುಜರಿ ಒಳಗೆ ಹೋಗಬೇಕಾಗಿತ್ತು, ರಾತ್ರಿ ಮಲಗ್ತಾರಂತೆ. ಮಲಗಿದ ನಂತರ ಕನಸನ್ನು ಏನು ನೋಡುತ್ತಾರೆ, ಒಂದು ಸುಂದರವಾದ ಹೆಣ್ಣು ಮಗಳು ಕಾಣಕುಂತಿದ್ದಾಳೆ. ಆ ಹೆಣ್ಣು ಮಗಳ ಮುಖದ ಮೇಲೆ ಎಷ್ಟು ಸುಂದರವಾದ ಬೆಳಕು ಇದೆ. ಆ ಆ ಹುಡುಗಿ ಮೇ ತಲೆ ಮೇಲೆ ಸ್ವರ್ಗದ ಬೆಳಕಿನ ತಾಜವನ್ನು ಇಟ್ಟಿದ್ದಾರೆ. ಆ ಹುಡುಗಿ ಏನ್ ಹೇಳ್ತಾಳೆ? ಅಯ್ಯ ಖಾಜಾ ಹಸನ್ ಬಸರಿ ರಹಮತುಲ್ಲಾಲೆ, ನಿಮ್ಗೆ ಗೊತ್ತಿದೆ ನಾನು ಯಾರು? ನನ್ಗೆ ಗೊತ್ತಿಲ್ಲ ನೀ ಯಾರು ಅನ್ನೋದು, ನಾನು ನಿನಗೆ ಕಂಡು ಹಿಡ್ದಿಲ್ಲ ನೀನ್ ಯಾರು ಅನ್ನೋದು. ಅಯ್ಯ ಖಾಜಾ ಹಸನ್ ಬಸರಿ ರಹಮತುಲ್ಲಾಲೆ, ನಾನು ಅದೇ ಮಗಳಿದ್ದೇನೆ, ಆ ಆ ತಾಯಿಯ ಮಗಳಿದ್ದೇನೆ. ಏನು ತಾಯಿ ನಿಮ್ಮ ಕಡೆ ಬಂದಿದ್ದು, ನನ್ನ ಮಗಳಿಗೆ ನಾನು ನೋಡ್ಬೇಕಂತು. ಅವಾಗ ಹಜರತ್ ಖಾಜಾ ಹಸನ್ ಬಸರಿ ರಹಮತುಲ್ಲಾಲೆ ಕೇಳಿದ್ರು, ನೀನು ನೋಡಿದ್ರೆ ನರಕನಿದೆ ಅಂತೂ ನಿನ್ನ ತಾಯಿ ಹೇಳಿದ್ಲು, ನೀನು ಇಷ್ಟು ಸುಂದರವಾದ ಕಾಣ ಕುಂತಿದೀಯಾ, ನಿನ್ನ ತಲೆ ಮೇಲೆ ನೋಡಿದ್ರೆ ಸ್ವರ್ಗದ ತಾಜವನ್ನು ಇಟ್ಟಿದ್ದಾರೆ, ಈ ರೀತಿ ಯಾಕೆ ಕೊಟ್ಟಿದೆ, ಈ ರೀತಿ ಕೊಡೋದು ಕಾರಣ ಯಾಕೆ, ಮತ್ತು ನಿನ್ನ ತಾಯಿ ಹೇಳಿದ್ದು ತಪ್ಪಿದೆ ಏನಿದೆ? ಅವಾಗ ಆ ತಾಯಿ ಹೇಳ್ತಾಳಂತೆ, I Khawaja Hasan Basri ರಹಮತುಲ್ಲಾಲೆ, ನನ್ನ ತಾಯಿ ಕನಸು ನನಗೆ ಏನ್ ನೋಡಿದ್ಲು ಅದು ನಿಜ ಇದೆ, ಹಕ್ಕಿನಕ್ಕಾಗಿ ನೋಡಿದ್ದಾರೆ. ಆದರೆ ಸ್ವಲ್ಪ ಸಮಯದಲ್ಲಿ ಒಬ್ಬ ವ್ಯಕ್ತಿ ಕಬ್ರಸ್ಥಾನ್ನಲ್ಲಿ ಬಂದಿದ್ದ. ಆ ವ್ಯಕ್ತಿ ಬಂದಿದ್ದ ನಂತರ ಎಲ್ಲಾ ಕಬ್ರಸ್ಥಾನಿನ ಮುರ್ದಗಳಿಗೆ ನೋಡಿ, ಎಲ್ಲಾ ಕಬ್ರಸ್ಥಾನಿನ ಜನಾದ ಏನೇ ಸಮಾಧಿಗಳನ್ನು ನೋಡಿ, ಆಕಾ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ದರೂದ್ ಶರೀಫ್ ಓದಿವನ್ನು ಕಳಿಸಿದ್ದಾನೆ. ಆ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗನಲ್ಲಿ ದರೂದ್ ಪಾಕವನ್ನು ಓದಿ ಹೇಗೆ ಕಳಿಸಬೇಕಾಗಿತ್ತು? ಅವಾಗ ದುವಾ ಮಾಡಿದ, ಅಯ್ಯ ಅಲ್ಲಾ, ಈ ದರೂದೆ ಪಾಕ್ ಸತ್ಯನಿಂದ ಯಾ ಅಲ್ಲಾ, ಈ ಕಬ್ರಸ್ಥಾನಲ್ಲಿ ಇರುವ ಎಲ್ಲಾ ಜನಾಜಗಳೊಂದಿಗೆ ಅಲ್ಲ ಶಿಕ್ಷೆಯನ್ನು ದೂರ ಮಾಡು ಯಾ ಅಲ್ಲಾ. ಹೇಗೆ ದುವಾ ಮಾಡ್ಬೇಕಂತ ಖಾಜಾ ಹಸನ್ ಬಸ್ರಿ ಆ ವ್ಯಕ್ತಿ ದರುದೆ ಪಾಕ ಸಕ್ಕಿನಿಂದ ಎಲ್ಲಾ ಕಬ್ರಸ್ಥಾನ ಒಳಗೆ ಆಗುತ್ತಿರುವ ಎಲ್ಲಾ ಶಿಕ್ಷೆಯನ್ನು ಅಲ್ಲಾಹ್ ದೂರ ಮಾಡಿದ್ದಾನೆ, ಎಲ್ಲಾ ಶಿಕ್ಷೆಯನ್ನು ದೂರ ಮಾಡಿದ್ದಾನೆ. ಪ್ರೀತಿಯ ಸಹೋದರರೇ, ನಾವು ಕಬ್ರಸ್ಥಾನ್ಗೆ ಹೋಗ್ತಾ ಇರ್ಬೇಕು. ಕಬ್ರಸ್ಥಾನ್ನಲ್ಲಿ ನಮ್ಮ ಹಿರಿಯರು, ನಮ್ಮ ತಾಯಿ ತಂದೆಯರು ಅವ್ರ ಮುಖವನ್ನು ನೋಡಿ ನಾವು ನೆನಪು ಮಾಡಿ ಹೋಗ್ತಾ ಇರ್ಬೇಕು. ಅಲ್ಲಿ ಹೋಗಿದ್ರೆ ನಮ್ಗೆ ಏನು ಲಾಭ ಇದೆ? ಒಂದು ರೀತಿ ನೋಡಿದ್ರೆ ಎಲ್ಲಾ ಕಬ್ರಸ್ಥಾನ ಶಿಕ್ಷೆಯನ್ನು ದೂರ ಆಗುತ್ತದೆ. ಇನ್ನೊಂದು ಲಾಭ ಏನಂದ್ರೆ ನಮ್ಮ ಸಾವು ನಮ್ಗೆ ನೆನಪು ಬರುತ್ತದೆ. ಇನ್ನೊಂದು ಲಾಭ ಏನಿದೆಪ್ಪ ಅಂದ್ರೆ ಕಬ್ರಸ್ಥಾನಲ್ಲಿ ಹೋಗಿದ್ದ ನಂತರ ನಾನೇ ಇದೇ ರೀತಿ ಪ್ರಪಂಚ ಜಗತ್ತು ಬಿಟ್ಟು ನಾನು ಕಬ್ರಸ್ಥಾನ್ಗೆ ಬರಬೇಕು, ನಂಗೆ ಇದೇ ರೀತಿ ಈ ಕಬ್ರಸ್ಥಾನ ಒಳಗೆ ಮಲಗಿಸ್ತಾರೆ. ಪ್ರೀತಿಯ ಸಹೋದರರೇ, ದರುದೆ ಪಾಕ್ ಹೇಳುದು ಹೇಳೋದು ಪ್ರಯತ್ನವನ್ನು ಮಾಡಬೇಕು. ನಾನು ಹೋದ ಶುಕ್ರವಾರ ತ್ಯಾಗದ ಬಗ್ಗೆ ನಾನು ಬಯಾನನ್ನು ಮಾಡಿದ್ದೆ, ಏನು ಸತ್ಕಾದ ಬಗ್ಗೆ, ದಾನವನ್ನು ಮಾಡ್ರಿ ಅಲ್ಲಾಹನ ಮಾರ್ಗದಲ್ಲಿ. ಅಲ್ಲಾಹ ರಬ್ಬುಲ್ ಇಜ್ಜತ್ ನೋಡ್ರಿ ಕುರಾನ್ ಮಜೀದ್ ನಲ್ಲಿ ಹೇಳ್ತಾನೆ, ಫತ್ತಕುಲ್ಲಾಹ್, ಸಾಧ್ಯ ಆಗದಷ್ಟು ಅಲ್ಲಾಹನಿಗೆ ಭಯ ಪಡ್ಕೊಂತ ಇರ್ರಿ. ಫತ್ತಕುಲ್ಲಾಹ್ ಮಸ್ತತಾತುಂ ವಸ್ಮഉ ವತೀഉ, ಕೇಳ್ರಿ ಇಲ್ಲಿ ಮತ್ತು ಪಾಲನೆ ಮಾಡ್ರಿ, ಕೇಳ್ರಿ ಮತ್ತು ಪಾಲನೆ ಮಾಡ್ರಿ. ವಅನ್ಫಿಕು ಖೈರಲ್ ಲಿ ಅನ್ಫುಸಿಕುಂ, ಖರ್ಚುವನ್ನು ಮಾಡ್ತಾ ಇರ್ರಿ, ಖರ್ಚುವನ್ನು ಮಾಡ್ತಾ ಇರ್ರಿ. ವಅನ್ಫಿಕು ಖೈರಲ್ ಲಿ ಅನ್ಫುಸಿಕುಂ, ಖರ್ಚುವನ್ನು ಮಾಡ್ತಾ ಇರ್ರಿ, ಯಾಕಂದ್ರೆ ನಿಮ್ಗೆ ಚಲೋ ಇದೆ ಖರ್ಚು ಮಾಡಿದ್ರೆ. ಕುರಾನ್ ಹೇಳಕ್ ಕುಂತಿದ್ದಿ ಪ್ರೀತಿಯ ಸಹೋದರರೇ, ಖರ್ಚು ಮಾಡ್ತಾ ಇರ್ರಿ. ಲಿ ಅನ್ಫುಸಿಕುಂ ವಮನ್ ಯೂಕ ಶುಹ ನಫ್ಸಿಹಿ, ಯಾರಾದ್ರೆ ವ್ಯಕ್ತಿ ಬುಖೀಲ್ ಜೀಪುಣ ಜೀಪುಣ ಮಾಡ್ತಾರೆ ಸ್ವಲ್ಪ ಜನರು, ಇಲ್ಲಪ್ಪ ನಾನ್ ಹೇಗೆ ಖರ್ಚು ಮಾಡಬೇಕು, ಖರ್ಚು ಮಾಡಿದ್ರೆ ಎಲ್ಲಿ ಕಡಿಮೆ ಆಗ್ತೈತಿ ಏನು, ಸ್ವಲ್ಪ ಬೇಜಾರ್ ಜೀಪುಣ ಜಿಬ್ಬ ಮಾಡಂಗ್ ಮಾಡ್ತಿರ್ತಾರ. ಯಾರಾದ್ರೆ ವ್ಯಕ್ತಿ ಜೀಪುಣದ ದೂರ ಆಗೋದು ಪ್ರಯತ್ನ ಮಾಡುತ್ತಾನೆ, ವಮನ್ ಯೂಕ ಶುಹ ನಫ್ಸಿಹಿ ಫಉಲಾಯಿಕ ಹುಮುಲ್ ಮುಫ್ಲಿಹೂನ್, ಇಂಥದ್ದು ಜನರು ನಾಳೆ ಹಶ್ರ ಮೈದಾನದಲ್ಲಿ ಯಶಸ್ಸನ್ನು ಪಡ್ಕೊಂತಾರೆ. ಫಉಲಾಯಿಕ ಹುಮುಲ್ ಮುಫ್ಲಿಹೂನ್, ಇಂಥದ್ದು ಜನರು ಹಶ್ರ ಮೈದಾನದಲ್ಲಿ ಏನು ಯಶಸ್ಸನ್ನು ಪಡ್ಕೊಂತಾರೆ. ಪ್ರೀತಿಯ ಸಹೋದರರೇ, ನಾವು ಅಲ್ಲಾಹನ ಬಾರ ದಾನ ಮಾಡೋದ್ ಪ್ರಯತ್ನ ಮಾಡಬೇಕು, ಖರ್ಚನ್ನು ಮಾಡೋದ್ ಪ್ರಯತ್ನ ಮಾಡಬೇಕು. ಇವತ್ತು ಪ್ರೀತಿಯ ಸಹೋದರರೇ, ಈ ಕುರಾನ್ ಆಯತ್ ನಮ್ಗೆ ಏನ್ ತಿಳಿದು ಬಂದಿದ್ರೆ ಅಂದರೆ, ಅಲ್ಲಾಹನ ದಾರಿ ಒಳಗೆ ನಾವು ಖರ್ಚನ್ನು ಮಾಡಬೇಕು. ಖರ್ಚು ಮಾಡಿದ್ರೆ ನಮ್ಗೆ ಲಾಭ ಇದೆ, ಅದರಿಂದ ಏನೇ ನಮ್ಗೆ ಲಾಭ ಇದೆ. ಮತ್ತು ಎರಡನೇದು ಏನ್ ಹೇಳಿದ್ರು, ನೀವು ಖರ್ಚು ಮಾಡಿದ್ರೆ, ಜಿಪೋಣಿಂದ ದೂರ ಆಗಿದ್ರೆ ನಾಳೆ ಹಶ್ರ ಮೈದಾನದಲ್ಲಿ ನೀವು ಯಶಸ್ವಿ ಆಗ್ತೀರಾ. ಅಲ್ಲಾಹನ ಬಾರ್ಗನಲ್ಲಿ ಅಲ್ಲಾಹನ ದಾರಿ ಒಳಗೆ ಬೇರೆ ಜನರ ಕಷ್ಟವನ್ನು ದೂರ ಮಾಡೋದಕ್ಕೆ ನಿಮ್ ಕಡೆ ಇರುವ ಯಾವುದೇ ಕಿಮ್ಮತ್ತಿನ ಯಾವುದೇ ಸುಂದರವಾದ, ಇಲ್ಲಪ್ಪ ನಾನು ಜಾಸ್ತಿ ಪ್ರೀತಿ ಮಾಡಿದ ವಸ್ತುಗೆ ಅಂತಾದ ವಸ್ತು ನಾವು ಖರ್ಚು ಮಾಡೋದ್ ಪ್ರಯತ್ನ ಮಾಡ್ಬೇಕಂತೆ. ಅಲ್ಲಾಹನ ದಾರಿಯಲ್ಲಿ ಬೇರೆ ಜನರ ಕಷ್ಟ ದೂರ ಮಾಡ್ಬೇಕಂದ್ರೆ ಇವತ್ತು ಜನರು ಪ್ರಪಂಚ ಹೇಗಿದ್ದಾರೆ ಅಂದರೆ, ಇಲ್ಲಪ್ಪ ನಾನು ಜೀವಕ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತೀನಿ ಈ ವಸ್ತುಗೆ, ನನಗೆ ಬಹಳ ಇಚ್ಛೆ ಇದೆ ಈ ವಸ್ತುವಿನ ಮೇಲೆ, ನಾನು ಬಹಳ ಪ್ರೀತಿ ಮಾಡ್ತೀನಿ, ನಾನು ಹೇಗೆ ಖರ್ಚು ಮಾಡಬೇಕು, ನಾನು ಹೇಗೆ ಕೊಡಬೇಕು, ಸ್ವಲ್ಪ ಜನ ತಿಳ್ಕೊಂತಾರ. ಅಲ್ಲಾಹನ ಸಂತೋಷಗಾಗಿ ಯಾವುದೇ ವಸ್ತು, ಪ್ರಪಂಚದ ವಸ್ತುಗಳು ಅಡ್ಡು ಬರಬಾರ್ದು. ಅದಕ್ಕೆ ನೀವು ತ್ಯಾಗ ಮಾಡೋದ್ ಪ್ರಯತ್ನ ಮಾಡ್ರಿ, ಕುರ್ಬಾನಿ ಕೊಡೋದ್ ಪ್ರಯತ್ನ ಮಾಡ್ರಿ. ಕುರಾನಲ್ಲಿ ಯಾವ್ದಾದ್ರು ಜಿಕ್ರ ಬಂದಿದೆ, ಕುಲ್ ಇನ್ ಕಾನ ಆಬಾഉಕುಂ ವ ಅಬ್ನಾഉಕುಂ ವ ಇಖ್ವಾನುಕುಂ ವ ಅಜ್ವಾಜುಕುಂ ವ ಅಶೀರತುಕುಂ. ಕುರಾನಲ್ಲಿ ಜಿಕ್ರ ಬಂದಿದೆ. ಐ ನನ್ನ ಮಹಬೂಬ್, ಐ ನಬಿ, ನೀವು ಹೇಳ್ರಿ, ಕುಲ್ ಇನ್ ಕಾನ ಆಬಾഉಕುಂ ನಿಮ್ಮ ತಂದೆ, ವ ಅಬ್ನಾഉಕುಂ ನಿಮ್ಮ ಮಕ್ಕಳು, ವ ಇಖ್ವಾನುಕುಂ ನಿಮ್ಮ ತಮ್ಮರು, ವ ಅಶೀರತುಕುಂ ವ ಅಜ್ವಾಜುಕುಂ ನಿಮ್ಮ ಹೆಂಡತಿಯರು, ವ ಅಶೀರತುಕುಂ ನಿಮ್ಮ ಕುಟುಂಬಗಳು. ತಂದೆಗೆ ಇವತ್ತು ನಾವು ಮಕ್ಕಳಿಗೆ, ತಾಯಿಗೆ, ತಂದೆಗೆ, ಹೆಂಡತಿಗೆ ಯಾರು ಪ್ರೀತಿ ಮಾಡಂಗಿಲ್ಲ, ಪ್ರಪಂಚ ಎಲ್ಲಾರು ಪ್ರೀತಿ ಮಾಡ್ತಾರ. ಆದ್ರೆ ಹುಕ್ಮ ಏನಿದೆ? ಮತ್ತು ಮುಂದೆ ಹೇಳ್ತಾನೆ ಅಲ್ಲಾಹ್ ರಬ್ಬುಲ್ ಇಜ್ಜತ್, ವ ಅಮ್ವಾಲು ಇಕ್ತರಫತುಮೂಹಾ, ಆ ಹಣ ಸಂಪತ್ತು ಏನು ಪ್ರೀತಿಯಿಂದ ಜಮಾ ಮಾಡಿದ್ದೀರಾ, ವ ಅಮ್ವಾಲು ಇಕ್ತರಫತುಮೂಹಾ ವ ತಿಜಾರತುನ್ ತಖ್ಶೌ ವ ತಿಜಾರತುನ್ ತರ್ದೂನಹಾ ವ ತಿಜಾರತುನ್ ತಖ್ಶೌನಹಾ. ಮತ್ತು ಆ ಬಿಸ್ನೆಸ್ ಎಲ್ಲಪ್ಪ ನನ್ನ ಬಿಸ್ನೆಸ್ ಠಂಡ ಆಗ್ಬಾರ್ದು, ನನ್ನ ಬಿಸ್ನೆಸ್ ಎತ್ತರ ಹೋಗಿದ್ದು ಕಡಿಮೆ ತಳಗಡೆ ಬರಬಾರ್ದು. ವ ತಿಜಾರತುನ್ ತಖ್ಶೌನಹಾ ವ ಮಸಾಕಿನು ತರದೂನಹಾ, ಆ ಸುಂದರವಾದ ಮನೆ ಬಾಳ ಇಚ್ಛೆ ಇಟ್ಕೊಂಡು ಕಟ್ಟಿದಿರಲ್ಲ, ನನ್ನ ಮನೆ ಪಾ ನಾನ್ ಕಟ್ಟಿಸಿದ್ದೇನೆ, ನನ್ನ ಮನೆ ಬಾಳ ಇಚ್ಛೆ ಇಟ್ಕೊಂಡು ಕಟ್ಟಿದ್ದೇನೆ, ನಾನು ಬಾಳದ ಮೇಲೆ ಪ್ರೀತಿ ಇಟ್ಕೊಂಡು ನಾನು ಕಟ್ಟಿದ್ದೇನೆ ಮನಿ. ವ ಮಸಾಕಿನು ತರದೂನಹಾ ಅಹಬ್ಬ ಇಲೈಕುಂ ಮಿನಲ್ಲಾಹಿ ವ ರಸೂಲಿ, ಏನು ಅಲ್ಲಾಹನ ಮುಂದೆ ಅಲ್ಲಾಹನ ದಾರಿ ಒಳಗೆ ಜಿಹಾದಿಂದ ಅತಿ ಜಾಸ್ತಿ ನಿಮ್ಗೆ ಸುಂದರವಾದ ಇದೆ. ಅಲ್ಲಾಹನ ದಾರಿ ಒಳಗೆ ಇದು ಎಲ್ಲ ವಸ್ತುಗಳು ಅತಿ ಜಾಸ್ತಿ ಸುಂದರವಾದ ನಿಮ್ಗೆ. ಪ್ರೀತಿಯ ಸಹೋದರ ಸಹೋದರರೇ, ಈ ಎಲ್ಲ ವಸ್ತುಕ್ಕಿಂತ ಜಾಸ್ತಿ ನಾವು ಅಲ್ಲಾಹನ ಜಿಹಾದ್ಗೆ ನಾವು ಪ್ರೀತಿಯನ್ನು ಮಾಡಬೇಕು. ಈ ಎಲ್ಲ ವಸ್ತುಗಳು ನಿಮ್ಗೆ ಪ್ರೀತಿ ಜಾಸ್ತಿ ಇದೆ ವಸ್ತುಗಳ ಮೇಲೆ. ಕುರಾನ್ ಹೇಳಕ್ ಕುಂತಿದೆ, ಅಹಬ್ಬ ಇಲೈಕುಂ ಮಿನಲ್ಲಾಹಿ ವ ರಸೂಲಿ, ಅಹಬ್ಬ ಇಲೈಕುಂ ಮಿನಲ್ಲಾಹಿ ವ ರಸೂಲಿ ಫತರಬ್ಬಸು ಹತ್ತಾ ಯಅತಿಯ ಅಲ್ಲಾಹು ಬಿಅಮ್ರಿ. ತಾಳ್ಮೆ ಮಾಡಿ ಅಲ್ಲಾಹನ ಹುಕ್ಮ ಬರ ತನಕ.
ವಲ್ಲಾಹು ಲಾ ಯಹದಿಲ್ ಕೌಮಲ್ ಫಾಸಿಕೀನ್. ಅಲ್ಲಾಹ್ ರಬ್ಬುಲ್ ಇಜ್ಜತ್ ಫಾಸಿಕ್ ಫಾಸಿಕೀನ್ ಜನರಿಗೆ ಯಾವತ್ತೂ ಹಿದಾಯತ್ ಕೊಡಂಗಿಲ್ಲ. ಫಾಸಿಕೀನ್ ಜನರಿಗೆ ಯಾವತ್ತೂ ಹಿದಾಯತ್ ಕೊಡಂಗಿಲ್ಲ ಅಲ್ಲಾಹ್ ರಬ್ಬುಲ್ ಇಜ್ಜತ್. ಪ್ರೀತಿಯ ಸಹೋದರರೇ, ಅಲ್ಲಾಹನ ದಾರಿ ಬಳಿಗೆ, ಅಲ್ಲಾಹನ ಸಂತೋಷಕ್ಕಾಗಿ ಇವತ್ತು ನೋಡ್ರಿ ಪ್ರಪಂಚದಲ್ಲಿ ಎಷ್ಟು ಅಲ್ಲಾಹನ ಸಂತರು ಬಂದು ಹೋಗಿದ್ದಾರೆ. ಎರಡು ಲಕ್ಷ ಒಂದು ಲಕ್ಷ ಇಪ್ಪತ್ತು ಎರಡು ಸಾವಿರದ ಹೆಚ್ಚು ಕಡಿಮೆ ಎರಡು ಲಕ್ಷ ಅಲ್ಲಾಹನ ನಬಿಗಳು ಅಲ್ಲಾಹನ ಸಂತರು ಬಂದು ಹೋಗಿದ್ದಾರೆ ಪ್ರಪಂಚದಲ್ಲಿ. ಎಲ್ಲಾರು ತಾಯಿ ತಂದೆಗೆ ಪ್ರೀತಿ ಮಾಡಿದ್ರು ಜಾಸ್ತಿ, ಎಲ್ಲಾರು ಹೆಂಡತಿ ಮಕ್ಕಳಿಗಾಗಿ ಪ್ರೀತಿ ಮಾಡಿದ್ರು, ಎಲ್ಲಾರಿಗೆ ಕುರ್ಬಾನಿ ಕೊಟ್ರು. ಮಗರ ಅಲ್ಲಾಹನ ದಾರಿ ಒಳಗೆ ಅದೇ ರೀತಿ ಇದ್ರು ಅವ್ರು. ಯಾವ ರೀತಿ ಹುಕ್ಮ ಬಂದಿದೆ ಅದೇ ರೀತಿ ಜೀವನ ಮಾಡಿ ತೋರಿಸಿದ್ರು ಅವರು ಅಲ್ಲಾಹನ ಬಾರಿನಲ್ಲಿ. ಅದೇ ರೀತಿ ಮುಂದೆ ಬಂದು ಅಲ್ಲಾಹನ ಪ್ರೀತಿಯನ್ನು ಪಡ್ಕೊಂಡ್ರು ಅವರು ಎಲ್ಲಾರು. ಇವತ್ತು ಪ್ರಪಂಚದ ನಮ್ದು ಹೇಗಿದೆ, ನಾನು ನನ್ನ ಹೆಂಡತಿಗಾಗಿ ನನ್ನ ನಮಾಜ್ ಹೇಗ್ಬೇಕು, ನಾನು ಹೋಗ್ಬೇಕಪ್ಪ, ಇಲ್ಲಿ ಹೋಗಿದ್ರೆ ಎಲ್ಲಿ ನನ್ನ ಬಿಸ್ನೆಸ್ ಥಂಡ ಆಗ್ತೈತಿ ಏನು, ತಿಜಾರತನ್ ತಕ್ಷಣಃ ಬಿಸ್ನೆಸ್ ಎಲ್ಲೇ ಕಡಿಮೆ ಆಗ್ತೈತೆ ನಂದು ನಾನು ನಮಾಜ್ ಬಿಟ್ಟಿದ್ರೆ. ಪ್ರೀತಿಯ ಸಹೋದರರೇ, ಬಿಸ್ನೆಸ್ ಆಮೇಲೆ ಇದೆ, ಮೊದಲಿಗೆ ನಮಾಜ್ ಇದೆ. ಹೆಂಡತಿ ಆಮೇಲೆ ಇದೆ, ಮೊದಲಿಗೆ ನಮಾಜ್ ಇದೆ. ತಾಯಿ ಆಮೇಲೆ ಇದೆ, ಮೊದಲಿಗೆ ನಮಾಜ್ ಇದೆ. ತಂದೆ ಆಮೇಲೆ ಇದ್ದಾರೆ, ಮೊದಲಿಗೆ ನಮಾಜ್ ಇದ್ದಾರೆ. ಆದ್ರೆ ದುಡಿಬೇಕು ತಾಯಿ ತಂದೆಗಾಗಿ, ಆದ್ರೆ ದುಡಿದೋ ಸಮಾಜ ದುಡಿಬೇಕು, ನಮಾಜ್ ಸಮಾಜ ನಾವು ನಮಾಜನ್ನು ಮಾಡಬೇಕು. ಅಲ್ಲಾಹನ ಪ್ರಾರ್ಥನೆ ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಇದು ನಮ್ಮ ಮೇಲೆ ಹಾಕಿದೆ ಪ್ರೀತಿಯ ಸಹೋದರರೇ. ಇಷ್ಟೇ ಇಲ್ಲ, ಇನ್ನೋಡ್ರಿ ನಾವು ಇವತ್ತು ಸಂಪತ್ತು ಸಂಪತ್ತು ನಾವು ಎಷ್ಟು ಬರ್ತಾಡ್ತೀವಿ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಇವತ್ತು ಜನರು ಪ್ರಪಂಚದಲ್ಲಿ ಸಂಪತ್ತು ಸಂಪತ್ತು ನನ್ನ ಸಂಪತ್ತು ನನ್ನ ಸಂಪತ್ತು ಅಂತಾರ. ನಿನ್ನ ಸಂಪತ್ತು ಹೌದು, ನಿನ್ನ ಸಂಪತ್ತು. ನೀನು ಏನ್ ದುಡಿ ದುಡಿ ಜಮಾ ಮಾಡಿದೆಲ್ಲ ಕುಂತು ನೀ ತಿನ್ನದಿ ತಿಂದಿದೀಯ, ಮೈ ಮೇಲೆ ಏನ್ ಹಾಕೊಂಡಿದೀಯ ಎಲ್ಲ ರಾಡಿ ಆಗಿದೆ, ಮತ್ ಉಳಿದಿದ್ದು ಏನು? ನಾವು ಸಂಪತ್ತು ಜಮಾ ಮಾಡಿದೀವಿ, ರಾಷನ್ ತರೋದು, ಅದು ತರೋದು, ಇದು ತರೋದು, ಅದನ್ನ ಮೇಲೆ ಖರ್ಚು ಮಾಡೋದು ಯಾಕೆ? ಹೊಟ್ಟಿಗಾಗಿ. ಎಲ್ಲ ನಮ್ಮ ಮನೆಯಲ್ಲಿ ಇರೋ ಎಲ್ಲರಿಗಾಗಿ ನಾವು ಖರ್ಚು ಮಾಡಕ್ ಕುಂತಿದ್ದೇವೆ. ನಿನ್ನ ಸಂಪತ್ತು ನೀ ಕುಂತು ತಿನ್ನಾಕ್ ಕುಂತಿದೀಯ, ಮತ್ತು ನಿನ್ನ ಮೈ ಮೇಲೆ ಹಾಕೊಳ್ಳೋಕೆ ಬಟ್ಟೆವನ್ನು ನೀ ಹಾಕೊಳಕ್ ಕುಂತಿದೀಯ, ಬಟ್ಟೆ ಹಳೆದಾಯ್ತು, ಮತ್ತು ಉಳಿದು ಏನು ನಿನ್ ಕಡೆ? ನಿನ್ನ ಸಂಪತ್ತು. ಅಲ್ಲಾಹನ ಕಡೆ ನೀ ಏನ್ ದಾನ ಮಾಡ್ತೀಯ ಅದೇ ನಿನ್ ಕಡೆ ಉಳಿತೈತಿ. ಅಲ್ಲಾಹನ ದಾರಿಗಳನ್ನ ಏನ್ ಖರ್ಚು ಮಾಡ್ತೀಯ ಅದೇ ನಿನ್ಗೆ ಉಳಿತೈತಿ. ಅದೇ ನಿನಗೆ ನಾಳೆ ಹೈಚರ್ ಮೈದಾನ ಲಾಭವನ್ನು ಕೊಡುತ್ತೈತಿ. ಪ್ರೀತಿಯ ಸಹೋದರ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಾರ್ಗಲ್ಲಿ ಒಬ್ಬ ವ್ಯಕ್ತಿ ಬಂದ, ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾನು ಸಾವಿಗೆ ಜಾಸ್ತಿ ನೆನಪು ಮಾಡಕ್ ಕುಂತಿಲ್ಲ ಯಾ ರಸೂಲಲ್ಲಾಹ್, ನನಗೆ ಸಾವಿಗೆ ಹೆದರಿಕೆ ಅನ್ನೋದು ಬಹಳ ಹೆದರಿಕೆ ಬರಾಕ್ ಕುಂತಿದ್ಯಾ ಯಾ ರಸೂಲಲ್ಲಾಹ್, ನಾನು ಸಾವಿನಿಂದ ಬಹಳ ಹೆದರಾಕ್ ಕುಂತಿದ್ದೀನಿ ಯಾ ರಸೂಲಲ್ಲಾಹ್. ಆ ವ್ಯಕ್ತಿ ಬಂದು ನಮ್ಮ ನಬಿ ಕರೀಂ ಬಾರ್ಗನ್ ಹೇಳಕ್ ಕುಂತಿದ್ದಾನೆ, ಇವತ್ತು ಸಾವಿಗೆ ಯಾರು ಹೆದರಂಗಿಲ್ಲ, ಎಲ್ಲಾರು ಹೆದರ್ತಾರ. ಹೆದರ್ದ ಕಾರಣ ಯಾಕೆ ಅದು ತಿಳ್ಕೊಂಡಿದ್ರೆ ಯಾವತ್ತು ನಾವು ಸಾವು ಅಂದ್ರೆ ಅಯ್ಯೋ ಸಾವು ಬರ್ತೈತಪ್ಪ, ಏ ಅಲ್ಲಿ ಹೋಗ್ಬೇಡ ಸಾಯ್ತು ನೋಡು, ಏ ಅಲ್ಲಿ ಮಾಡ್ಬೇಡ ಸಾಯ್ತು ನೋಡು, ಡೇಂಜರ್ ಐತು. ಸಾವು ಅಂದ್ರೆ ಬಾಳು ಹಿಂದು. ನಮ್ಮ ನಬಿ ಕರೀಂ ಸಲ್ಸಂ ಬಾರ್ನ ಆ ವ್ಯಕ್ತಿ ಬಂದು ಕೇಳಿದ, ಯಾ ರಸೂಲಲ್ಲಾಹ್, ಸಾವು ಅಂದ್ರೆ ನಾನು ಬಾಳ್ ಹೆದರ್ತೀನಿ ಯಾ ರಸೂಲಲ್ಲಾಹ್, ನಾನು ಏನ್ ಮಾಡ್ಬೇಕು? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಹೇಳಿದ್ರು, ನಿನ್ನ ಕಡೆ ಎಷ್ಟು ಸಂಪತ್ತಿದೆ, ದುಡ್ಡಿದೆ, ಅಲ್ಲಾಹನ ದಾರಿ ಒಳಗೆ ನೀ ಖರ್ಚು ಮಾಡಕ್ ಪ್ರಯತ್ನ ಮಾಡು.
ಏಕೆಂದ್ರೆ ಹಣ ಸಂಪತ್ತು ಸಾವು ಬಿಡ್ಬೇಕೇನಿದೆ, ಹಣ ಸಂಪತ್ತು ಸಾವಿನ ದೂರವನ್ನು ಮಾಡುತ್ತದೆ. ಯಾಕೆಂದ್ರೆ ಮನುಷ್ಯ ನೋಡಿ, ಸಾಯೋದು ಮುಂಚೆ ನಾನು ಸತ್ತಿದ್ರೆ ನನ್ನ ಗಾಡಿ ಏನಾಗ್ತೈತಪ್ಪ, ನಾನು ಸತ್ತಿದ್ರೆ ನನ್ನ ಮನಿ ಏನಾಗ್ತೈತಿಪ್ಪ, ನಾನು ಸತ್ತಿದ್ರೆ ನಾನು ಎಷ್ಟು ಜಮಾ ಮಾಡಿ ನಾನು ಇಷ್ಟು ಎಕರೆ ಹೊಲ ಇಡ್ತೀನಪ್ಪ, ಹೊಲದ ಏನಾಗ್ತೈತಪ್ಪ, ಸಾವು ಬರ್ಬಾರ್ದು, ಇನ್ನೂ ಇಚ್ಛೆ ಇದೆ, ನಾನು ಇನ್ನೂ ನಾನು ತಿನ್ಬೇಕು, ಇನ್ನೂ ನಾನು ಜಮಾ ಮಾಡ್ಬೇಕು, ನಾನು ಇನ್ನೂ ಮಜಾ ಮಾಡ್ಬೇಕು. ಸಾವು ಅಂದ್ರೆ ಹೆದರ್ತಾರ ಮನುಷ್ಯ, ಆದ್ರೆ ಸಾಯಕ ಯಾವತ್ತೂ ಇಚ್ಛೆ ಪಡ್ಕೊಳ್ಳೋದಿಲ್ಲ. ಸಂಪತ್ತು ಏನಿದೆ ಸಾವಿನ ದೂರವನ್ನು ಮಾಡ್ತದೆ. ಅಲ್ಲಾಹನ ಸಂತರು ಸಾವು ಅಂದ್ರೆ ಮೊದಲಿಗೆ ಮುಂದ್ ಬರ್ತಿದೆಯಾ ಅಲ್ಲ, ಮೊದಲಿಗೆ ಸಾವು ಕೊಡುಯ ಅಲ್ಲ, ನಾನು ಸತ್ತಿದ್ರೆ ಸಾಕು. ಕೇಳೋರು ಕೇಳಿದ್ರು, ಯಾಕೆ ಅಷ್ಟು ಸಾವಿಗೆ ನೆನಪು ಮಾಡಕ್ ಕುಂತಿದ್ರ, ಯಾಕೆ ಅಷ್ಟು ಪ್ರಪಂಚವನ್ನು ಬಿಟ್ಟು ಹೋಗೋದಕ್ಕೆ ನೀವು ಇಚ್ಛೆ ಪಡ್ಕೊಳಕ್ ಕುಂತಿದ್ರ? ಎಲ್ಲಾರು ಅಲ್ಲಾಹನ್ಗೆ ಪ್ರೀತಿ ಮಾಡೋರು ಒಂದೇ ನಿಯತಿಂದ ಹೇಳಿದ್ರು. ಏಕೆಂದ್ರೆ ಈ ಪ್ರಪಂಚದಲ್ಲಿ ನಾವು ಜಗತ್ತಿನಲ್ಲಿ ಯಾವತ್ತೂ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾವು ನೋಡಿಲ್ಲ. ಕಬರ್ನಲ್ಲಿ ಹೋಗಿದ ನಂತರ ಇಡೀ ಜಗತ್ತಿನ ಸರ್ದಾರ್ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸಮಾಧಿ ಒಳಗೆ ನಮ್ಗೆ ನೋಡಕೊಂಡು ಬರುತ್ತಾರೆ. ನಮ್ಮ ನಬಿಗೆ ನಾವು ನೋಡಕ್ ಹೋಗಕ್ ಕುಂತಿದ್ದೀವಿ. ಈ ಪ್ರಪಂಚ ಬಿಡುತ್ತ ಕಾರಣ ಯಾಕೆ? ನಮ್ಮ ನಬಿಗೆ ನಾವು ಮೊದಲಿಗೆ ಭೇಟಿ ಆಗ್ಬೇಕು. ಖಲ್ಕಕ್ಕೆ ಹಾಕಿಮ್ ಹುಕುಂ, खल्क के हाकिम हो तुम, रिस्क के कासिम हो तुम, जो मिला तुम पे तुमसे मिला तुम पे करोड़ों दरूद, जो मिला तुमसे मिला तुम पे करोड़ों दरूद. ಪ್ರೀತಿಯ ಸಹೋದರರೇ, ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇಲ್ಲಿ ತನಕ ಹೇಳ್ತಾರೆ. ಸಹಾಬಾ ಕರಾಮ್ ಹೇಳಿದ್ರು, ಬರದ ಸಮಯದಲ್ಲಿ, ಬರದ ಕಾಲನಲ್ಲಿ ಇಂಥದ್ದು ಜನರು ಬರ್ತಾರ. ಎಂತದ್ದು ಜನರು? ಆ ಜನರು ಪ್ರಪಂಚದಲ್ಲಿ ಬಣ್ಣ ಬಣ್ಣದು ಕಲರ್ ಕಲರ್ ನೇಮತವನ್ನು ತಿಂತಾರ. ಎಷ್ಟೋ ಕೀಮತಿನ ಕುದುರೆ ಮೇಲೆ ಪ್ರವಾಸವನ್ನು ಮಾಡ್ತಾರ. ಬಣ್ಣ ಬಣ್ಣದ ಬಟ್ಟೆವನ್ನು ಮೈ ಮೇಲೆ ಹಾಕೊಂತಾರ. ರೇಷ್ಮೆ ಬಟ್ಟೆ, ಎಕ್ದಮ್ ಹೈಫೈ ಕ್ವಾಲಿಟಿದ ಬಟ್ಟೆ. ಈ ಬರೋದ ಕಾಲನಲ್ಲಿ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ, ಬರೋದ ಕಾಲ ಈ ರೀತಿ ಜನರು ಬರ್ತಾರ, ಮೈ ಮೇಲೆ ಎಕ್ದಮ್ ಹೈಫೈ ಬಟ್ಟೆ. ನಾನು ಕುಂತಿದ್ರೆ ಎಲ್ಲಿ ರಾಕ್ತಿ ಆಗ್ತೈತೆ, ಏ ನಾನು ಶ್ರೀಮಂತ. ಆದರೆ ಅವರು ಸಣ್ಣವಾದ ಹೊಟ್ಟೆ ಏನಿದೆ, ಅವರು ಏನು ಹಣ ಸಂಪತ್ ಜಮಾ ಮಾಡಿದ ಅದ್ರ ಒಳಗೆ ಕಡಿಮೆ ಆಗ್ಬೇಕನ್ನೋದು ಇಚ್ಛೆ ಇರಂಗಿಲ್ಲ ಅವ್ರದ್ದು. ಎಲ್ಲೇ ನನ್ನ ಸಂಪತ್ ಕಡಿಮೆ ಆಗ್ತೈತಿ ಏನೋ, ಬರೋದ್ ಕಾಲಲ್ಲಿ ಬರ್ತಾರ ಜನರು ಈ ರೀತಿ. ಸಂಪತ್ತು ಕಡಿಮೆ ಆಗಿದ್ರೆ, ಹಣ ಕಡಿಮೆ ಆಗಿದ್ರೆ ಹೆದರ್ತಾರ. ಸಂಪತ್ತಿಗೆ ಪೂಜೆಯನ್ನು ಮಾಡ್ತಾರ. ಇದೇ ನನ್ನ ಹಣ ಸಂಪತ್ತು, ನನ್ನ ದೇವರು, ಇಷ್ಟ ಇಲ್ಲೇ ತನಕ ತಿಳ್ಕೊಂತಾರ. ಈ ಭೂಮಿಗೆ ನನ್ನ ಪರಮಾತ್ಮ ತಿಳ್ಕೊಂತಾರ ಜನರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ಈ ಮುಹಮ್ಮದಿನ ಮಾತುವನ್ನು ನೆನಪಿಟ್ಕೋರಿ. ನಮ್ಮ ಹುಜೂರ್ ಹೇಳಕ್ ಕುಂತಿದ್ದಾರೆ, ಈ ಮುಹಮ್ಮದಿನ ಮಾತುವನ್ನು ನೆನಪಿಟ್ಕೋರಿ. ಆ ಕಾಲದಲ್ಲಿ ಈ ರೀತಿ ಯಾರಾದ್ರೂ ವ್ಯಕ್ತಿಗೆ ಆ ಜನರ ಕಾಲವನ್ನು ಸಿಕ್ಕಿದ್ರೆ ಆ ಜನರಿಗೆ ನೀವು ಗೌರವವನ್ನು ಕೊಡಕ್ ಹೋಗ್ಬ್ಯಾಡ್ರಿ, ಸಲಾಮವನ್ನು ಮಾಡಕ್ ಹೋಗ್ಬ್ಯಾಡ್ರಿ, ಜನಾಜನಲ್ಲಿ ಹೋಗಾಕ್ ಹೋಗ್ಬ್ಯಾಡ್ರಿ ಅಂತ ಜನರಿನ ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಕ್ ಕುಂತಿದ್ದಾರೆ. ಜನಾಜನಲ್ಲಿ ಹೋಗಾಕ್ ಹೋಗ್ಬ್ಯಾಡ್ರಿ ಅವ್ರ ಜನರಿಗೆ.
ಸಂಪತ್ತು ಇಡೀ ಪ್ರಪಂಚ ನಂದು ನನ್ನವ್ರಿಗೆ ಪ್ರಪಂಚ ಅವ್ರಿಗೆ ಕೊಟ್ಟು ಬಿಡ್ರಿ. ಆದ್ರೆ ದೀನ ಇಸ್ಲಾಮನ್ನು ಅವ್ರ ಕೈ ಮುಂದೆ ನೀವು ಮಾರಕ್ ಹೋಗ್ಬ್ಯಾಡ್ರಿ ದಯವಿಟ್ಟು ಯಾವತ್ತು. ನೋಡಿ, ಇವತ್ತು ಶ್ರೀಮಂತರ ಜನರ ಮೇಲೆ ಕೈ ಕಟ್ಟಿ ನಾವು ನಿಂದಿರ್ತೀವಿ. ಏ ಹೌದ್ರಿ ಸರ್, ಹೌದ್ರಿ ಸಾಹೇಬ್ರು, ನೀವೇ ರೀ, ನೀವೇ ದೊಡ್ಡವ್ರಿ, ನೀವೇ ದೊಡ್ಡವರು. ಅಲ್ಲಾಹು ಅಕ್ಬರ್. ಬರೋದ ಕಾಲನೇ ಇಂಥದ್ದು ಜನರೇ ಬರ್ತಾರ, ಅವ್ರ ಮುಂದೆ ನೀವು ಯಾವತ್ತು ಸಲಾಮ್ ಮಾಡಕ್ ಹೋಗ್ಬ್ಯಾಡ್ರಿ, ಅವ್ರಿಗೆ ಗೌರವ ಮರ್ಯಾದೆ ಕೊಡಕ್ ಹೋಗ್ಬ್ಯಾಡ್ರಿ ನೀವು. ಯಾಕೆಂದ್ರೆ ಆ ಜನರಿಗೆ ಇಸ್ಲಾಂ ಅನ್ನೋದೇ ಗೊತ್ತಿಲ್ಲ, ಅಲ್ಲಾನ ಹೆದರಿಕೆ ಅನ್ನೋದು ಗೊತ್ತಿಲ್ಲ. ಇಡೀ ಸಂಪತ್ತು ಹಣ ನಂದಂತೂ ಎಲ್ಲಾರು ಪೂಜೆ ಮಾಡಕ್ ಕುಂತಿದ್ದಾರೆ ಅವರು. ಅಂತ ಜನರಿಗೆ ಸಲಾಮ್ ಮಾಡಿ ಏನು ಉಪಯೋಗ? ಅಂತ ಜನರಿಗೆ ಮರ್ಯಾದೆ ಗೌರವ ಕೊಟ್ಟು ಏನು ಉಪಯೋಗ? ನೀವು ಎಷ್ಟವ್ರ ಮುಂದೆ ನೀವು ಬಗ್ಗಿ ನಿಂದರಿ, ನಿಮ್ಗೆ ಅವತ್ತೇ ಅವ್ರು ಬಗ್ಸ್ತಾರ, ಸಾಯಿ ತನಕ ಬಗ್ಸ್ತಾರ ಅವರು. ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ ಇದು ಮಾತು. ಮತ್ತು ಮುಂದೆ ಹೇಳಿದ್ರು, ಮನುಷ್ಯಂದು ಮೂರು ಗೆಳೆಯರಿದ್ದಾರೆ. ಎಷ್ಟು? ಮನುಷ್ಯಂದು ಮೂರು ಗೆಳೆಯರಿದ್ದಾರೆ. ಒಬ್ಬ ಮೊದಲೇ ಗೆಳೆಯ ಸಾವು ತನಕ ಅಷ್ಟೇ. ಮೊದಲೇ ಗೆಳೆಯ ಎಲ್ಲಿ ತನಕ? ಸಾವು ತನಕ. ಎರಡನೇದು ಗೆಳೆಯ ನಿಮ್ಮ ಕಬ್ರಸ್ತಾನ್ ತನಕ, ಕಬ್ರ ತನಕ ಅಷ್ಟೇ ಎರಡನೇ ಗೆಳೆಯ. ಮೂರನೇ ಗೆಳೆಯ ನಿಮ್ದು ಹಶ್ರ ಮೈದಾನ್ ತನಕ, ಕಯಾಮತ್ ತನಕ. ಮೊದಲನೇ ಗೆಳೆಯ ಬರೀ ಸಾವು ತನಕ ಅಷ್ಟೇ ಬರುತ್ತಾನೆ. ಎರಡನೇದು ಗೆಳೆಯ ಕಬ್ರ ತನಕ, ಸಮಾಧಿ ತನಕ ಅಷ್ಟೇ ಬರುತ್ತಾನೆ. ಮೂರನೇದು ಗೆಳೆಯ ಕಯಾಮತ್ ತನಕ. ಅದು ಯಾರು ನಮ್ಮ ಗೆಳೆಯರು? ನಮ್ಮ ಹುಜೂರ್ ಸಲಾಮರಿ ಇಲ್ಲೇ ತನಕ ಬರ್ತಾನ ಅಂದ್ರೆ ಯಾರು ಅವರು? ಮೊದಲೇ ಗೆಳೆಯದ ಬಗ್ಗೆ ಹೇಳಕ್ ನಮ್ಮ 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 ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು, ನಿಮ್ಮ ಸಂಪತ್ತು ಏನಿದೆ ಬರೀ ನಿಮ್ಮ ಸಾವು ತನಕ ಅಷ್ಟೇ ನಿಮ್ಮ ಜೊತೆ ಇರೋದು. ನಿಮ್ಮ ಸಂಪತ್ತು ಏನ್ ಜಮಾ ಮಾಡಿದ್ರಲ್ಲ, ಒಬ್ಬರೇ ಸಾವು ತನಕ ಅಷ್ಟೇ. ಹೇಗೆ ನೀವು ಸತ್ತಿದ್ದೀರಾ, ಯಾವುದೇ ನಿಮ್ಮ ಪ್ರಾಪರ್ಟಿ ನಿಮ್ದಲ್ಲ. ಮೈ ಮೇಲೆ ಇರೋದು ಒಂದು ಬಂಗಾರದ ಏನಿದೆ ಅಂಗುಟಿ ಅಂತಾರಲ್ಲ, ಅದು ನಿಮ್ಮ ಮೇಲೆ ಇರಂಗಿಲ್ಲ. ಒಂದು ಸರ ಚೈನು ನಿಮ್ಮ ಮೇಲೆ ನಿಮ್ಮ ಹಕ್ಕಿ ಇರಂಗಿಲ್ಲ. ನೀವು ಸತ್ತಿದ ನಂತರ ಎಲ್ಲ ಸಂಪತ್ತು ಬೇರೆದಾಗಿದೆ. ಸಾವು ತನಕ ಅಷ್ಟೇ ನಿಮ್ಮ ಸಂಪತ್ತು, ಅಲ್ಲಿಂದ ನಿಮ್ದು ಅಲ್ಲ. ಬೇರೆ ಎರಡನೇದು ಗೆಳೆಯ ಕಬ್ರ ತನಕ, ನಿಮ್ಮ ಕುಟುಂಬಗಳು ಕಬ್ರಸ್ತಾನ್ ತನಕ ಅಷ್ಟೇ ಅವರು, ಅಲ್ಲಿಂದ ಮುಂದೆ ಬರಂಗಿಲ್ಲ ಅವರು, ಮುಂದೆ ಬರಂಗಿಲ್ಲ. ಕಬ್ರಸ್ತಾನ್ ತನಕ ಅಷ್ಟೇ ಅವರು ನಿಮ್ಮ ಕುಟುಂಬಗಳು. ಮೂರನೇದು ಕಯಾಮತ್ ತನಕ ಯಾರು? ನಮ್ಮ ನಬಿ ಕರೀಂ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ರು, ನೀವು ಮಾಡಿರುವ ಆಮಾಲ್, ನೀವು ಏನ್ ಕೆಲಸ ಮಾಡಿದ್ರೆ ಪ್ರಪಂಚದಲ್ಲಿ, ಆ ಕೆಲಸ ಕಯಾಮತ್ ತನಕ ನಿಮ್ಮ ಜೊತೆ ಬರುತ್ತದೆ. ನಮ್ಮ ಹುಜೂರ್ ಹೇಳಿದ್ದಾರೆ, ಸಂಪತ್ತನ್ನು ನಾವು ಖರ್ಚು ಮಾಡಬೇಕು, ಕುಟುಂಬಗಳು ಕಬ್ರಸ್ತಾನ್ ತನಕ ಬರುತ್ತಾರೆ, ನಾವು ಮಾಡಿರುವ ಕೆಲಸ ಕಯಾಮತ್ ತನಕ ಬರುತ್ತದೆ. ಕಯಾಮತ್ ಕಬ್ರಿನ ಒಳಗೆ ಆಗುವಂತ ಶಿಕ್ಷೆ ಬಗ್ಗೆ ನೀವು ಎಲ್ಲಾರು ಕೇಳಿದ್ದೀರಾ. ಯಾರಾದ್ರೆ ಮನುಷ್ಯ ಏನಾದ್ರೂ ತಪ್ಪು ಕೆಲಸ ಮಾಡಿದ್ರೆ ಏನು ಶಿಕ್ಷೆ ಸಿಗುತ್ತದೆ ಅನ್ನೋದು ನಿಮ್ಗೆ ಎಲ್ಲರಿಗೆ ಗೊತ್ತಿದೆ. ಪ್ರೀತಿಯ ಸಹೋದರರೇ, ನಮ್ಗೆ ಜೀವನ ಸಿಕ್ಕಿದ್ರೆ ನಾವು ಒಳ್ಳೆವಾದ ಕೆಲಸವನ್ನು ಮಾಡ್ಬೇಕು. ನಮ್ಮ ಜೀವನ ಸಿಕ್ಕಿದೆ ಅಂದ್ರೆ ನಾವು ಅಲ್ಲಾಹನ ಇಬಾದತನ್ನು ಮಾಡ್ಬೇಕು, ಅಲ್ಲಾಹನ ದಾರಿ ಒಳಗೆ ನಾವು ಮುಂದೆ ಬರೋ ಪ್ರಯತ್ನವನ್ನು ಮಾಡ್ಬೇಕು. ಒಂದು ಸಾರಿ ದರುದಿ ಪಾಕ್ ಅನ್ನೋದ್ರಿ, ಅಲ್ಲಾಹುಮ್ಮ ಸಲ್ಲಿ ಅಲಾ ಸಯ್ಯಿದಿನಾ ಶಫೀನಾ ಹಬೀಬ್ನಾ ನಬಿಗಿನಾ ಮೌಲಾನಾ ಮುಹಮ್ಮದ್ ಬಾರಿಕ್ ಸಲ್ಲು ಅಲೈಹಿ ಸಲಾತು ವಸಲಾಮ್ ಅಲೈಕ ಯಾ ಹಬೀಬಿ ಯಾ ರಸೂಲಲ್ಲಾಹ್ ಸಲ್ಲಲ್ಲಾಹು.